ಓಹ್, ಬಂದ್ರಾ? ಬನ್ನಿ ಬನ್ನಿ. ಕನ್ನಡ ಇಂಡಸ್ಟ್ರಿಯಲ್ಲಿ ಡಾಲಿ ಧನಂಜಯ್ ಅವರು ಇತ್ತೀಚೆಗೆ ಸಾಕಷ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಡ್ತಾ ಇದ್ದಾರೆ. ಹಾಗಿದ್ರೆ ಈ ಹಿಂದೆ ಡಾಲಿ ಧನಂಜಯ್ ಅವರು ಮಾಡಿದಂತಹ ಎಲ್ಲ ಸಿನಿಮಾಗಳ ಬಜೆಟ್ ಮತ್ತು ಕಲೆಕ್ಷನನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಗಂಟೆಯನ್ನು ಕೂಡ ಬಾರಿಸ್ಬಿಡಿ. ಏಕೆಂದರೆ ಇದೇ ತರಹದ ಮತ್ತಷ್ಟು ಡಿಸ್ಕಷನ್ ಜೊತೆಗೆ ಭೇಟಿಯಾಗ್ತಿರೋಣ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಾನು ನಿಮ್ಮ ಕಡೆಯಿಂದ ಬಯಸೋದು ಒಂದು ಲೈಕ್ ಮಾತ್ರ. ಅದನ್ನು ಕೂಡ ಕೊಟ್ಟು ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಡೈರೆಕ್ಟರ್ ಸ್ಪೆಷಲ್ ಎರಡು ಸಾವಿರದ ಹದಿಮೂರರಲ್ಲಿ ಬಂದ ಸಿನಿಮಾ. ಮೂರು ಪಾಯಿಂಟ್ ಎರಡು ಕೋಟಿ ಬಜೆಟಲ್ಲಿ ರೆಡಿಯಾದ ಈ ಸಿನಿಮಾ ನಾಲ್ಕು ಪಾಯಿಂಟ್ ಏಳು ಕೋಟಿ ಕಲೆಕ್ಷನ್ ಮಾಡಿ ಆ್ಯಾವ್ರೇಜ್ ಆಗಿತ್ತು. ರಾಟೆ ಎರಡು ಸಾವಿರದ ಹದಿನೈದರಲ್ಲಿ ಬಂದ ಸಿನಿಮಾ. ಆರು ಕೋಟಿ ಬಜೆಟಲ್ಲಿ ರೆಡಿಯಾದ ಈ ಸಿನಿಮಾ ಒಂಬತ್ತು ಕೋಟಿ ಕಲೆಕ್ಷನನ್ನು ಮಾಡಿ ಹಿಟ್ ಆಗಿತ್ತು. ಬಾಕ್ಸರ್ ಎರಡು ಸಾವಿರದ ಹದಿನೈದರಲ್ಲಿ ಬಂದ ಸಿನಿಮಾ. ಮೂರು ಕೋಟಿ ಬಜೆಟಲ್ಲಿ ರೆಡಿಯಾದ ಈ ಸಿನಿಮಾ ಐದು ಪಾಯಿಂಟ್ ಐದು ಕೋಟಿ ಕಲೆಕ್ಷನನ್ನು ಮಾಡಿ ಆ್ಯಾವ್ರೇಜ್ ಆಗಿತ್ತು. ಜೆಸ್ಸಿ ಎರಡು ಸಾವಿರದ ಹದಿನಾರರಲ್ಲಿ ಬಂದ ಸಿನಿಮಾ. ಆರು ಕೋಟಿ ಬಜೆಟಲ್ಲಿ ರೆಡಿಯಾಗಿ ಕೇವಲ ನಾಲ್ಕು ಪಾಯಿಂಟ್ ಐದು ಕೋಟಿ ಕಲೆಕ್ಷನ್ ಮಾಡಿ ಫ್ಲಾಪ್ ಆಗಿತ್ತು. ಬದ್ಮಾಶ್ ಎರಡು ಸಾವಿರದ ಹದಿನಾರರಲ್ಲಿ ಬಂದ ಸಿನಿಮಾ. ನಾಲ್ಕು ಕೋಟಿ ಬಜೆಟಲ್ಲಿ ರೆಡಿಯಾಗಿ ಒಂಬತ್ತು ಪಾಯಿಂಟ್ ಎಂಟು ಕೋಟಿ ಕಲೆಕ್ಷನ್ ಮಾಡಿ ಸೂಪರ್ ಹಿಟ್ ಆಗಿತ್ತು. ಅಲ್ಲಮ ಎರಡು ಸಾವಿರದ ಹದಿನೇಳರಲ್ಲಿ ಬಂದ ಸಿನಿಮಾ. ಆರು ಕೋಟಿ ಬಜೆಟಲ್ಲಿ ರೆಡಿಯಾಗಿ ಹತ್ತು ಪಾಯಿಂಟ್ ಮೂರು ಕೋಟಿ ಕಲೆಕ್ಷನ್ ಮಾಡಿ ಹಿಟ್ ಆಗಿತ್ತು. ಎರಡನೇ ಸಲ ಎರಡು ಸಾವಿರದ ಹದಿನೇಳರಲ್ಲಿ ಬಂದ ಸಿನಿಮಾ. ಎಂಟು ಪಾಯಿಂಟ್ ಐದು ಕೋಟಿ ಬಜೆಟಲ್ಲಿ ರೆಡಿಯಾಗಿ ಹದಿನೈದು ಕೋಟಿ ಕಲೆಕ್ಷನ್ ಮಾಡಿ ಹಿಟ್ ಆಗಿತ್ತು. ಹ್ಯಾಪಿ ನ್ಯೂ ಇಯರ್ ಎರಡು ಸಾವಿರದ ಹದಿನೇಳರಲ್ಲಿ ಬಂದ ಸಿನಿಮಾ. ಹದಿಮೂರು ಕೋಟಿ ಬಜೆಟಲ್ಲಿ ರೆಡಿಯಾಗಿ ಇಪ್ಪತ್ತೆಂಟು ಕೋಟಿ ಕಲೆಕ್ಷನ್ ಮಾಡಿ ಸೂಪರ್ ಹಿಟ್ ಆಗಿತ್ತು. tagaru ಎರಡು ಸಾವಿರದ ಹದಿನೆಂಟರಲ್ಲಿ ಬಂದ ಸಿನಿಮಾ ಇದು. ಇಪ್ಪತ್ತು ಕೋಟಿ ಬಜೆಟಲ್ಲಿ ರೆಡಿಯಾಗಿ ಎಂಬತ್ನಾಲ್ಕು ಕೋಟಿ ಕಲೆಕ್ಷನ್ ಮಾಡಿ ಬ್ಲಾಕ್ ಬಸ್ಟರ್ ಆಗಿತ್ತು. ಭೈರವಗೀತ ಎರಡು ಸಾವಿರದ ಹದಿನೆಂಟರಲ್ಲಿ ಬಂದ ಸಿನಿಮಾ. ಆರು ಕೋಟಿ ಬಜೆಟಲ್ಲಿ ರೆಡಿಯಾಗಿ ಐದು ಕೋಟಿ ಕಲೆಕ್ಷನ್ ಮಾಡಿ ಫ್ಲಾಪ್ ಆಗಿತ್ತು. ಯಜಮಾನ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಂದ ಸಿನಿಮಾ. ಹದಿನೈದು ಕೋಟಿ ಬಜೆಟಲ್ಲಿ ರೆಡಿಯಾಗಿ ಐವತ್ತು ಕೋಟಿ ಕಲೆಕ್ಷನ್ ಮಾಡಿ ಬ್ಲಾಕ್ ಬಸ್ಟರ್ ಆಗಿತ್ತು. ಪಾಪ್ಕಾರ್ನ್ ಮಂಕಿ ಟೈಗರ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಬಂದ ಸಿನಿಮಾ. ನಾಲ್ಕು ಕೋಟಿ ಬಜೆಟಲ್ಲಿ ರೆಡಿಯಾಗಿ ಒಂಬತ್ತು ಕೋಟಿ ಕಲೆಕ್ಷನ್ ಮಾಡಿ ಹಿಟ್ ಆಗಿತ್ತು. ಪೊಗರು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬಂದ ಸಿನಿಮಾ. ಇಪ್ಪತ್ತೈದು ಕೋಟಿ ಬಜೆಟಲ್ಲಿ ರೆಡಿಯಾಗಿ ನಲವತ್ತೈದು ಕೋಟಿ ಕಲೆಕ್ಷನ್ ಮಾಡಿ ಹಿಟ್ ಆಗಿತ್ತು. ಯುವರತ್ನ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬಂದ ಸಿನಿಮಾ. ಇಪ್ಪತ್ತೈದು ಕೋಟಿ ಬಜೆಟಲ್ಲಿ ರೆಡಿಯಾಗಿ ಐವತ್ತೆರಡು ಕೋಟಿ ಕಲೆಕ್ಷನ್ ಮಾಡಿ ಸೂಪರ್ ಹಿಟ್ ಆಗಿತ್ತು. salaga ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬಂದ ಸಿನಿಮಾ. ಹದಿನೈದು ಕೋಟಿ ಬಜೆಟಲ್ಲಿ ರೆಡಿಯಾಗಿ ಇಪ್ಪತ್ತೈದರಿಂದ ಮೂವತ್ತು ಕೋಟಿ ಕಲೆಕ್ಷನ್ ಮಾಡಿ ಸೂಪರ್ ಹಿಟ್ ಆಗಿತ್ತು. ರತ್ನನ್ ಪ್ರಪಂಚ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬಂದ ಸಿನಿಮಾ ಆರು ಕೋಟಿ ಬಜೆಟಲ್ಲಿ ರೆಡಿಯಾಗಿ ಹದಿನಾಲ್ಕು ಕೋಟಿ ಕಲೆಕ್ಷನ್ ಮಾಡಿ ಹಿಟ್ಟಾಗಿತ್ತು. ಬಡವ ರಾಸ್ಕಲ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬಂದ ಸಿನಿಮಾ ಐದು ಕೋಟಿ ಬಜೆಟಲ್ಲಿ ರೆಡಿಯಾಗಿ ಹದಿನೇಳು ಪಾಯಿಂಟ್ ಎರಡು ಕೋಟಿ ಕಲೆಕ್ಷನ್ ಮಾಡಿ ಹಿಟ್ಟಾಗಿತ್ತು. ಟ್ವೆಂಟಿ ಒನ್ ಅವರ್ಸ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಂದ ಸಿನಿಮಾ ಏಳು ಕೋಟಿ ಬಜೆಟಲ್ಲಿ ರೆಡಿಯಾದ ಸಿನಿಮಾ ಕೇವಲ ನಾಲ್ಕು ಕೋಟಿ ಕಲೆಕ್ಷನ್ ಮಾಡಿ ಫ್ಲಾಪ್ ಆಗಿತ್ತು. ಬೈರಾಗಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಂದ ಸಿನಿಮಾ ಹದಿನೈದು ಕೋಟಿ ಬಜೆಟಲ್ಲಿ ರೆಡಿಯಾಗಿ ಹದಿನೆಂಟು ಕೋಟಿ ಕಲೆಕ್ಷನ್ ಮಾಡಿ ಆ್ಯಾವ್ರೇಜ್ ಆಗಿತ್ತು. ಮಾನ್ಸೂನ್ ರಾಗ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಂದ ಸಿನಿಮಾ ಹತ್ತು ಕೋಟಿ ಬಜೆಟಲ್ಲಿ ರೆಡಿಯಾಗಿ ಹನ್ನೆರಡು ಕೋಟಿ ಕಲೆಕ್ಷನ್ ಮಾಡಿ ಆ್ಯಾವ್ರೇಜ್ ಆಗಿತ್ತು. ತೋತಾಪುರಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಂದ ಸಿನಿಮಾ ಹದಿಮೂರು ಕೋಟಿ ಬಜೆಟಲ್ಲಿ ರೆಡಿಯಾಗಿ ಕೇವಲ ಎಂಟು ಕೋಟಿ ಕಲೆಕ್ಷನ್ ಮಾಡಿ ಫ್ಲಾಪ್ ಆಯಿತು. ಹೆಡ್ ಬುಷ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಂದ ಸಿನಿಮಾ ಇದು ಹದಿನೈದು ಕೋಟಿ ಬಜೆಟಲ್ಲಿ ರೆಡಿಯಾಗಿ ಕೇವಲ ಹನ್ನೊಂದು ಪಾಯಿಂಟ್ ಏಳು ಕೋಟಿ ಕಲೆಕ್ಷನ್ ಮಾಡಿ ಫ್ಲಾಪ್ ಆಯಿತು. Once upon a time in Jamaligudda ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಂದ ಸಿನಿಮಾ ಒಂಬತ್ತು ಕೋಟಿ ಬಜೆಟಲ್ಲಿ ರೆಡಿಯಾಗಿ ಕೇವಲ ಏಳು ಪಾಯಿಂಟ್ ಮೂರು ಕೋಟಿ ಕಲೆಕ್ಷನ್ ಮಾಡಿ ಫ್ಲಾಪ್ ಆಗಿತ್ತು. ಗುರುದೇವ ಹೊಯ್ಸಳ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಂದ ಸಿನಿಮಾ ಹನ್ನೆರಡು ಕೋಟಿ ಬಜೆಟಲ್ಲಿ ರೆಡಿಯಾಗಿ ಹದಿನಾರು ಕೋಟಿ ಕಲೆಕ್ಷನ್ ಮಾಡಿ ಆ್ಯಾವ್ರೇಜ್ ಆಗಿತ್ತು. ತೋತಾಪುರಿ ಟೂ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಂದ ಸಿನಿಮಾ ಹದಿನೈದು ಕೋಟಿ ಬಜೆಟಲ್ಲಿ ರೆಡಿಯಾಗಿ ಹದಿನೇಳು ಕೋಟಿ ಕಲೆಕ್ಷನ್ ಮಾಡಿ ಆ್ಯಾವ್ರೇಜ್ ಆಗಿತ್ತು. ಕೋಟಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಬಂದ ಸಿನಿಮಾ ಹತ್ತು ಕೋಟಿ ಬಜೆಟಲ್ಲಿ ರೆಡಿಯಾಗಿ ಇಪ್ಪತ್ತ್ಮೂರು ಕೋಟಿ ಕಲೆಕ್ಷನ್ ಮಾಡಿ ಹಿಟ್ಟಾಗಿತ್ತು. ಇವಿಷ್ಟು ಆಲ್ರೆಡಿ ಬಂದಿರುವಂಥ ಸಿನಿಮಾಗಳು. ಮುಂದೆ uttarakanda, ಅನ್ನ ಫ್ರಮ್ ಮೆಕ್ಸಿಕೋ ಮತ್ತು ಜಿಂಗೋ ಸಿನಿಮಾಗಳು ಅಪ್ಕಮಿಂಗ್ ಲೈನಪ್ಸಲ್ಲಿ ಇವೆ. ಸೊ ಇವು ಡಾಲಿ ಧನಂಜಯ್ ಅವರು ಕೇವಲ ಕನ್ನಡದಲ್ಲಿ ನಟನಾಗಿ ನಟಿಸಿರುವಂಥ ಸಿನಿಮಾಗಳು. ಬೇರೆ ಭಾಷೆಗಳಲ್ಲಿಯೂ ಕೂಡ ಅವರು ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಸೊ ಟೋಟಲ್ ಆಗಿ ಇವರು ಇಪ್ಪತ್ತಾರು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಅದರಲ್ಲಿ ಫ್ಲಾಪ್ ಆದ ಸಿನಿಮಾಗಳು ಆರು, ಆ್ಯಾವ್ರೇಜ್ ಸಿನಿಮಾಗಳು ಆರು, ಹಿಟ್ಟಾದಂಥ ಸಿನಿಮಾಗಳು ಎಂಟು, ಸೂಪರ್ ಹಿಟ್ ಸಿನಿಮಾಗಳು ನಾಲ್ಕು, ಬ್ಲಾಕ್ ಬಸ್ಟರ್ ಸಿನಿಮಾಗಳು ಎರಡು. ಸೊ ಡಾಲಿ ಧನಂಜಯ್ ಅವರ ಸಿನಿಮಾಗಳಲ್ಲಿ ನಿಮ್ಮ ಫೇವ್ರೆಟ್ ಸಿನಿಮಾ ಯಾವುದು ಅನ್ನೋದನ್ನು ಕೆಳಗಡೆ ಬರೆದು ತಿಳಿಸಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆಯಲ್ಲಿ ಸಿಗ್ತಾ ಇರೋಣ.